ಎಲ್ಲರಿಗೂ ನಮಸ್ಕಾರಗಳು. 5th standard ಹಸ್ತರೇಖೆ ಬದಲಿಸಿದ ಬಾಲಕ ಈ ಪಾಠದ ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ. ಇಲ್ಲಿ ಬಿಟ್ಟ ಸ್ಥಳ ಸೂಕ್ತ ಪದಗಳಿಂದ ತುಂಬಿರಿ ಅಂತ ಹೇಳಿದ್ದಾರೆ. ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ವಿದ್ಯಾರೇಖೆ ಕೊರೆದುಕೊಂಡನು. ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಪಾಣಿನಿಯ ತಾಯಿ ಹೆಸರು ದಕ್ಷಿ. ಪಾಣಿನಿ 6ನೇ ಶತಮಾನದಲ್ಲಿ ಬದುಕಿದ್ದವನು. ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ ತಕ್ಷಶಿಲೆ ಆಗಿತ್ತು. ಇನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಪ್ರಾಚೀನ ಕಾಲದಲ್ಲಿ ಗುರುಕುಲಗಳಿದ್ದವು. ಪ್ರಾಚೀನ ಅಂದರೆ ಒಂದು ಹಳೆ ಕಾಲ. ಪ್ರಾಚೀನ ಕಾಲದಲ್ಲಿ ಗುರುಕುಲಗಳಿದ್ದವು. ಅಭಿರುಚಿ. ನನಗೆ ಪುಸ್ತಕ ಓದುವುದರಲ್ಲಿ ಅಭಿರುಚಿ ಇದೆ. ನನಗೆ ಪುಸ್ತಕ ಓದುವುದರಲ್ಲಿ ಅಭಿರುಚಿ ಇದೆ. ಪೂರೈಸು. ನಾನು ತಂದೆ ತಾಯಿಯರ ಆಸೆ ಪೂರೈಸುತ್ತೇನೆ. ವಿನುತ. ಪಾಣಿನಿ ಬಹಳ ವಿನುತನಾಗಿದ್ದನು. ಪರಿಪರಿಯಾಗಿ ಪಾಣಿನಿಗೆ ವಿದ್ಯೆ ಕಲಿಸುವಂತೆ ತಾಯಿ ಪರಿಪರಿಯಾಗಿ ಬೇಡಿಕೊಂಡಳು. ಪ್ರಾಚೀನ ಕಾಲದಲ್ಲಿ ಗುರುಕುಲಗಳಿದ್ದವು. ನನಗೆ ಪುಸ್ತಕ ಓದುವುದರಲ್ಲಿ ಅಭಿರುಚಿ ಇದೆ. ನಾನು ತಂದೆ ತಾಯಿಯರ ಆಸೆ ಪೂರೈಸುತ್ತೇನೆ. ಪಾಣಿನಿ ಬಹಳ ವಿನುತನಾಗಿದ್ದನು. ಪಾಣಿನಿಗೆ ವಿದ್ಯೆ ಕಲಿಸುವಂತೆ ತಾಯಿ ಪರಿಪರಿಯಾಗಿ ಬೇಡಿಕೊಂಡಳು. ಇವು ಸ್ವಂತ ವಾಕ್ಯಗಳು. ಈಗ ಈ ಪದಗಳನ್ನು ಓದುತ್ತಾ ಬರೀರಿ. ಅಂದರೆ ಪ್ರಾಚೀನ, ವಿದ್ಯೆ, ವಿದ್ಯಾರೇಖೆ, ವ್ಯಾಕರಣ, ಚರ್ಮ. ಈ ಪದಗಳನ್ನು ನಾವು ಇಲ್ಲಿ ಕಾಪಿ ಮಾಡಿ ಬರಬೇಕು. ಓದುತ್ತಾ ಸೇಮ್ ಪದಗಳನ್ನು ಕಾಪಿ ಮಾಡ್ತಾ ಬರೆಯೋದು. ಪ್ರಾಚೀನ, ವಿದ್ಯೆ, ವಿದ್ಯಾರೇಖೆ, ವ್ಯಾಕರಣ, ಚರ್ಮ. ಇನ್ನು ಪೆಣಚುಕಲ್ಲು, ಶಿಷ್ಯ, ಅಪ್ಪಿಕೋ, ಸಂಸ್ಕೃತ, ಕಣ್ಣೀರು. ಈ ನುಡಿಗಟ್ಟುಗಳ ಅರ್ಥ ತಿಳಿಯಿರಿ, ನಂತರ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸಿರಿ. ವಿದ್ಯೆ ಹತ್ತು. ವಿದ್ಯೆಯನ್ನು ತಿಳಿದುಕೋ ಅಥವಾ ಅರ್ಥ ಮಾಡಿಕೋ. ವ್ಯಾಕ ಪ್ರಯೋಗ. ಆಸಕ್ತಿ ಇಲ್ಲದ ಅಭ್ಯಾಸ ಮಾಡಿದರೆ ವಿದ್ಯೆ ಹತ್ತುವುದಿಲ್ಲ. ಈಗ ಈ ನುಡಿಗಟ್ಟುಗಳ ಅರ್ಥ ತಿಳಿದು ನಂತರ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸಿ ಬರೀರಿ ಅಂತ ಹೇಳಿದ್ದಾರೆ. ವಾಕ್ಯ ರಚಿಸೋದು. ಓದಿನಲ್ಲಿ ಆಸಕ್ತಿ ಇದ್ದರೆ ವಿದ್ಯೆ ಹತ್ತುತ್ತದೆ. ಅದೇ ರೀತಿ ಕಡ್ಡಿ ಮುರಿದಂತೆ ನಿಷ್ಠುರವಾಗಿ ವಾಕ್ಯ ಪ್ರಯೋಗ. ಕಡ್ಡಿ ಮುರಿದಂತೆ ಮಾತನಾಡಬಾರದು. ನಮ್ಮ ತಂದೆ ಕಡ್ಡಿ ಮುರಿದಂತೆ ಮಾತನಾಡುತ್ತಾರೆ. ಮನಸ್ಸು ಕಲಕು, ಭಾವನೆಗಳನ್ನು ಕದಡು. ವಾಕ್ಯ ಪ್ರಯೋಗ. ಭಿಕ್ಷುಕನು ದಿನಾ ಪರಿಸ್ಥಿತಿಯನ್ನು ಕಂಡು ಮನಸ್ಸು ಕಲಕಿತ್ತು. ವಾಕ್ಯ ರಚಿಸೋದು. ಮಗು ಅಳುತ್ತಿದ್ದರೆ ತಾಯಿ ಮನಸ್ಸು ಕಲಕುತ್ತದೆ. ಮಗು ಅಳುತ್ತಿದ್ದರೆ ತಾಯಿ ಮನಸ್ಸು ಕಲಕುತ್ತದೆ. ಈಗ ಇವು ಪದಗಳ ಅರ್ಥ. ನೀವೇ ಪದಗಳ ಅರ್ಥ ಫಸ್ಟ್ ಪೇರ್ ಬುಕ್ಕಲ್ಲಿ ಬರೀರಿ. ಆಮೇಲೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ. ಪ್ರಾಚೀನ ಭಾರತ ಅತಿ ದೊಡ್ಡ ಗುರುಕುಲ ಯಾವುದು? ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ ತಕ್ಷಶಿಲೆ.
ತಾಯಿ ದಕ್ಷೆ ಗುರುಗಳಲ್ಲಿ ಏನೆಂದು ಬೇಡಿಕೊಂಡಳು? ಮಗನಿಗೆ ವಿದ್ಯೆ ಕಲಿಸುವಂತೆ ಬೇಡಿಕೊಂಡಳು. ಈ ರೀತಿಯಾಗಿ ಒನ್ ಸೆಂಟೆನ್ಸ್ ಆನ್ಸರ್ಸ್ ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದೆ, ಚೆಕ್ ಮಾಡಿ. ನಿಮಗೆ ಗ್ರಾಮರ್ ಪಾಠ ಮಾತ್ರ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮಾಡಿ. ಇನ್ನು ಪದಗಳ ಅರ್ಥದ ಬಗ್ಗೆ ತಿಳಿದುಕೊಳ್ಳೋಣ. ಅಂದ್ರೆ ಅಭಿರುಚಿ, ಆಸಕ್ತಿ, ಒಲವು ಅಂದರೆ ಇಂಟ್ರೆಸ್ಟ್. ನಮ್ಗೆ ಆ ವಿಷಯದಲ್ಲಿ ಇಂಟ್ರೆಸ್ಟ್ ಇದ್ದಾಗ ಅಭಿರುಚಿ ಬೆಳತ್ತೆ, ಆಸಕ್ತಿ ಬರತ್ತೆ, ಒಲವು ಬರತ್ತೆ. ಗಡಸು ಬಿರುಕು ಅಂದರೆ ಬಿರುಸಾದುದು, ಗಡಸ ಛಲ, ಹಠ. ಪೂರೈಸು ಪೂರ್ಣ ಮಾಡುವುದು, ಫಿನಿಶ್ ಮಾಡೋದು. ಪೆಣಚು ಕಲ್ಲು ಹೊಳಪುಳ್ಳ ಚೂಪಾದ ಕಲ್ಲು, ಸ್ಟೋನ್. ವಿದ್ಯಾದಾನ ಅಂದರೆ ಶಿಕ್ಷಣವನ್ನು ನೀಡುವುದು, ಶಿಕ್ಷಣವನ್ನು ಕೊಡುವುದಕ್ಕೆ ವಿದ್ಯಾದಾನ ಅಂತ ಕರೀತೇವೆ. ಕಲಕು ಅಂದರೆ ಮನಸ್ಸು ಕದಡುವುದು, ಕಲಕುವುದು. ಘನತೆ ಅಂದರೆ ಒಂದು ಹಿರಿಮೆ, ಹೆಮ್ಮೆ. ಪರಿಪರಿ ಅಂದರೆ ವಿವಿಧ ರೀತಿಯಲ್ಲಿ ಬೇಡಿಕೊಳ್ಳುವುದು, ಪರಿಪರಿಯಾಗಿ ಕೇಳುವುದು. ಪ್ರಾಚೀನ ಅಂದರೆ ಒಂದು ಹಿಂದಿನ ಕಾಲ. ಬೇಡು ಅಂದರೆ ವಿನಂತಿಸುವುದು, ರಿಕ್ವೆಸ್ಟ್ ಮಾಡುವುದು. ವಿನುತ ಅಂದ್ರೆ ಸೌಜನ್ಯ, ವಿಧಿಯ, ಬಾಗಿದ. ನಿಮಗೂ ಕೂಡ ಈ ಪಾಠದ ಪ್ರಶ್ನೋತ್ತರಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.